ಎಲ್ಲ ಹೇಳಿ ಕರ್ಕೊಂಬಂದಿ ಇಲ್ಪ?
ಕರ್ಕೊಂಬಂದಾನಿ ಅಲ್ಲೇ ಅದಾಳ ಎಲ್ಲ ನೀವ ಹೇಳ್ರಿ.
ಹೆಂಗೈತ್ಪ?
ನನಗೆ ಹೆಂಗ್ ಗೊತ್ತ್ರಿ?
ಹಾ ಹಾ ಸರಿ ಸರಿ, ನಾ ಹೋಗಿ ಬರೋವರೆಗೂ ಸ್ವಲ್ಪ ಲಕ್ಷ್ಯ ಇರ್ಲಿ, ಹಂಗ ಸಿಂಗಾರಿ ಕಡೆನೂ ಒಟ್ಟು ಲಕ್ಷ್ಯ ಇರ್ಲಿ. ನಾ ಇನ್ ಬರ್ತಾನಿ. ಏ ಮತ್ ರೊಕ್ಕ ಕೊಟ್ಟಿಲ್ಲ ಅಂತ ಹೋಗಿಪ್ಪ, ಇದ್ರದ್ದು ಅದ್ರದ್ದು ಕುಡಿಸೇ ಕೊಡ್ತಾನಿ, ಅದು ಇಂಪಾರ್ಟೆಂಟು. ಬರ್ತಾನಿ. ಅಯ್ಯೋ
ರೀ ಮೆಂಬರ ಸಿಂಗಾರಿ.
ಎಲ್ಲಿ ಎಲ್ಲಿ ಯಪ್ಪಾ?
ರೀ ಮೆಂಬರ, ಬರೋ ಹೊತ್ತಿಗೈತಿ, ದೌಡ್ ಮುಗ್ಸ್ಕೊಂಡ್ ಹೊರಗೆ ಬರ್ರಿ.
ಲೇ ಒಂದೇ ಸಲಕ ನನ್ನ ಪೀಸ ಔಟ್ ಮಾಡಿ ಇಟ್ಟಲ್ಲಿ, ಇನ್ನೂ ಮಾಡಿಲ್ಲ ಬಿಟ್ಟಿಲ್ಲ. ಮಂಗ ನನ್ನ ಮಗನೇ, ಮಂಗ ಸುಳ್ಯ ಮಗನು, ನಿನಗೆ ಐತಲೇ ಇಟ್ಟಾನ ಆಮೇಲೆ ನಿನಗೆ ನಿನಗೆ ಇಟ್ಟಾನಲ್ಲೇ ಮಗನ.
ಲೇ ಛತ್ರಿ, ಇವತ್ತೆರಡ್ರಾಗ ಒಂದ್ ಡಿಸೈಡ್ ಆಗ್ಬೇಕಲ್ಲ. ಇವತ್ತೇನ್ ಮಾಡ್ತೀನಿ ನೋಡ ಅವನ್ಗೆ.
ಯಾಕಕ್ಕ ಇವತ್ತಕ್ಕ ಫುಲ್ ರಾಂಗ್ನಾಗದಿ? ಕೈಯ ನೋಡ್ರಿ ಹೂವೆಲ್ಲ ಹಿಡ್ಕಂಡಿ ಯಾರಿಗೆ ಕೊಡಕ್ ಹೊಂಟಿ?
ಆ ನಿಮ್ಮ ಅಜ್ಜನ್ ಸಮಾಧಿ ಗಿಡ ಕೊಂಟಿನ್.
ಅಕ್ಕ, ನಮ್ಮ ಅಜ್ಜಿನೂ ಸತ್ತ ಇಲ್ಕ?
ಸಾಯ್ಸಿದ್ರೆ ಐತ್ ಬಿಡ್ಲೆ.
ಹಾ.
ಮತ್ತಿನ್ನೇನ್ಲೆ, ನಂದು ನನ್ಗಾಗೈತೆ. ಅವ್ನ್ ದಿನ ಯಾವ ಹೊಲ್ದಾಗಿರ್ತಾನಂತ ನೋಡಿ ಅವ್ನ್ ಮೈ ಮೇಲ್ ಬಿದ್ದು ಬಿದ್ದು ಮಾತಾಡ್ಸಿದ್ರು ನನ್ ಮಾತಿನ ಅರ್ಥನೇ ಆಗ್ವಲ್ದ ಅವನ್ಗೆ.
ಓ, ಗೌಡ್ರ ಮಗನ ಬಗ್ಗೆ ಮಾತಾಡತ್ತಿ ಏನ್ಕ?
ಇಲ್ಲ, ನಿಮ್ಮ ಅಪ್ಪನ್ ಬಗ್ಗೆ ಮಾತಾಡತ್ತೀನಿ.
ತಪ್ಪಾಯ್ತು ಬಿಡಕ್ಕ. ಅಂತದೇನೈತಕ್ಕ ಗೌಡ್ರ ಮಗನ ಬಗ್ಗೆ ಕಡೆ?
ಅಂತದ್ ಏನೈತೆ ಅಂತ ಕೇಳ್ತೀಯಲ್ಲೇ ಬೇವರ್ಸಿ ನನ್ ಮಗನೇ, ಏನಿಲ್ಲ ಅಂತ ಕೇಳು. ಈಗಿನ ಕಾಲದಲ್ಲೂ ಯಾವ ಚಟ ಮಾಡ್ದೆ, ಯಾವ ಹೆಣ್ಮಕ್ಳುನು ಕಣ್ಣೆತ್ತು ನೋಡ್ದೆ, ಯಾರ್ಗುನು ಕೆಟ್ಟದನ್ ಬಯಸ್ದೆ, ಎಲ್ಲರಿಗೂ ಒಳ್ಳೇದ್ ಬಯಸಿ ನನಗ್ ಮಾತ್ರ ಸ್ವಲ್ಪ ಗತಿ ತೋರಿಸ್ತಾನೆ. ಇದಕ್ಕಿಂತ ಇನ್ನೇನ್ ಬೇಕ್ಲೆ ಛತ್ರಿ?
ಹ್ಞೂ ಹ್ಞೂ ಹೌದಕ್ಕ, ಹೌದು ಹೌದು.
ಕಾಕಾರ, ಗೌಡ್ರ ಮಗ ಪಾಟೀಲ್ರನ್ನೆಲ್ಲಾರ ನೋಡಿರೇನ್ರ?
ಅಲ್ಲೇ ಚಾದ ಅಂಗಡಿ ಮುಂದೆ ನಿಂತ ನೋಡುವ.
ಗೌಡ್ರ ಮಗ ಚಾ ಅಂಗಡಿ ಮುಂದೆನಾ? ಪಟೇಲ್ರೆ ನೀವಾ?
ಯಾಕ್ ಚಿನ್ನ ಶಾಕ್ ಆಯ್ತಾ? ನಾನಾ ನಿನ್ನ ಮುದ್ದಿನ ಪಟೇಲ.
ನಮ್ ಗೌಡ್ರ ಮಗ ನೀನಾ? ನಾನಿನ್ನ ಏನೋ ಅನ್ಕೊಂಡಿದ್ದೆ, ಯಾರ್ಯಾರಿಗೋ ಹೋಲ್ಸಿದ್ದೆ, ಏನೆಲ್ಲ ಕನ್ಸ್ಕೊಂಡಿದ್ದೆ, ಆದ್ರೆ ನೀನು ಥೂ.
ನನ್ ಬಗ್ಗೆ ನೀ ಏನೇನ ತಪ್ಪು ಕಲ್ಪನೆ ಮಾಡ್ಕಂದ್ರ ಅದು ನಿನ್ ತಪ್ಪು. ನಾನೇನ್ ಮಾಡ್ತೀನ?
ನನಗ್ ಶಾಕ್ ಕೊಟ್ಟು ನಿನ್ ನಮಕರಂ ಬುದ್ಧಿ ತೋರಿಸ್ಬಿಟ್ಟೆ. ಆದ್ರ ಇಡೀ ಊರಿನ್ ಜನ ನನ್ ಮುಷ್ಟಿಯೊಳಗದಾರ.
ಯಾಕ್ ಚಿನ್ನ ಈಗಿನ ಕಾಲದಾಗು ಭ್ರಮೆ ಒಳ ಬದುಕಾಕತಿ?
ಅಂದ್ರ
ಒಂದ್ ಸೆಕೆಂಡ್ ಕಣ್ಣು ಮುಚ್ಚು, ನಿನ್ಗೆ ಎಲ್ಲ ಗೊತ್ತಾಕತಿ.
ಲೇ ಛತ್ರಿ
ಅಕ್ಕ, ಅವಾಗ ನಿನ್ ಕಡೆ, ಈಗ ಗೌಡ್ರ ಕಡೆ. ಹೆಂಗೆ ನಾವು?
ಮೆಂಬರ
ನೋಡ್ ಸಿಂಗಾರಿ, ಇದಕ್ಕೂ ನನಗೂ ಯಾವ ಸಂಬಂಧನಿಲ್ಲ. ಮತ್ ನನ್ ಮ್ಯಾಲ ಹಲ್ ಕಡೆ ಹಾಕೋಬಾಡ ನೀನು. ಏನಂತೀವ?
ಊರ್ ಬಗ್ಗೆ ತಿಳ್ಕೊಳಕ್ಕೆ, ಊರ್ನವ್ರ ಬಗ್ಗೆ ತಿಳ್ಕೊಳಕ್ಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ ಬಗ್ಗೆ ತಿಳ್ಕೊಳಕ್ಕೆ ಆ ಗೆಟಪ್ ಹಾಕಿದ್ದೆ. ಆದ್ರೆ ನನ್ನ ನಿಜವಾದ ಗೆಟಪ್ ಇದು ಹೆಂಗಿದೆ ಚಿನ್ನ?
ಥೂ, ನಿನ್ ಗೆಟಪ್ಗಿಷ್ಟು ಬೆಂಕಿ ಹಾಕ.
ನೋಡ್ ಸಿಂಗಾರಿ, ಇಡೀ ಊರ್ ಜನ ನಿನ್ ಮುಷ್ಟಿ ಒಳಗಿದ್ರ ನೀನು ನನ್ ಮುಷ್ಟಿ ಒಳಗದಿ. ಜಾಸ್ತಿ ಹರಿಯಾಡಬೇಡ. ಕಳ್ಸ್ಕ ಕಳ್ಸ್ಕ, ಹೋಗ್ ಹೋಗ್ ಚಿನ್ನ. ಹುಡ್ಗಿರು ಹುಡ್ಗನ್ ಹಿಂದ್ ಬಿದ್ರ ಮಜಾ ಇರಲ್ಲ, ಹುಡ್ಗರು ಹುಡ್ಗಿ ಹಿಂದ್ ಬಿದ್ರನ love ಒಂದು ಮರ್ಯಾದೆ ಇರ್ತೈತಿ. ಹೋಗ್ ಹೋಗ್.
ಏನ್ ಲೇ ಛತ್ರಿ, ನಿನ್ನ ಬಾರಿ ದೊಡ್ಡ ಯುದ್ಧನ ಆತಂತ ಆ ಸಿಂಗಾರಿಗೆ ಮತ್ತ ಆ ಗೌಡ್ರ ಮಗ್ಗ.
ಹ್ಞೂ ಅಣ್ಣ.
ಹಂಗ ಆ ಸಿಂಗಾರಿದ್ದ ಮುಕ್ತಿನ ಸಿಕ್ತಂತಲ್ಲ ನಿನಗೆ.
ಏ ಹ್ಞೂ ಅಣ್ಣ, ಹಂಗಾತು.
ಆ ಪಾಟೀಲನ್ ಪರ್ನ ಹೋದಂತಲ್ಲೇ ನೀನು, ಅವನಿಗೆ ನಿನಗೇನ್ ಸಂಬಂಧ?
ಅದ ಹಂಗ ಬಿಡಣ.
ಐ ಮುಕ್ಕಳ ಮುಚ್ಚಂದ ಹೇಳ ನೀ ಅವನ.
ಅದಣ್ಣ, ಗೌಡ್ರ ಹಿತ್ತಲ್ದಾಗ ಹಿನಿಕ್ ಹಿನಿಕ್ ನೋಡತ್ತಿದ್ದಲ್ಲ ಅವತ್ತು.
ಲೇ ಮಂಗ್ಯಾನ್ ಮಗನ, ಬರ್ಲಿ ಇಲ್ಲಿ.
ಇಲ್ರಿ ಗೌಡ್ರ, ನಾ ಏನ್ ನೋಡಿಲ್ರಿ.
ಅಲ್ಲೇ ಕಿಣಿ ಕಿಣಿ ಆಗ್ತಿಲೆ ಮುಕ್ಕಳಾಗ ಹಲ್ಲು ಬಂದವನ?
ಏ ಹಂಗೇನ್ ಇಲ್ರಿ.
ಮತ್ತೆಲ್ಲಿ ಬಂದವು?
ಹಂಗಲ್ರಿ ಗೌಡ್ರ, ನಮ್ ಸಿಂಗಾರಿ ಅಕ್ಕ ನಿಮ್ ಬಗ್ಗೆ ವಿಚಾರ್ಸ್ಕೊಂಡ್ ತಿಳ್ಕೊಂಡ್ ಬಾ ಅಂತ ಅಂದಿಲ್ರಿ.
ನನ್ನ ಬಗ್ಗೆ ತಿಳ್ಕೊಂಡ್ ಆಕೇನ ಹಿಡ್ಕಂತಾಳನ?
ಗೊತ್ತಿಲ್ರಿ ಗೌಡ್ರ.
ಮತ್ತೆ ನಾನು ಹೇಳಿ ಕಳ್ಸ್ಯಾಳ?
ಏನಿಲ್ರಿ, ಅದಷ್ಟೇ ಹೇಳ್ಯಾಳ್ರಿ.
ಸರಿ ಸರಿ, ನನ್ನ ಸುದ್ದಿನ ಆಕಿಗೆ ಮತ್ತು ಇಡೀ ಊರನ್ನರಿಗೆ ಯಾರಿಗೆ ಹೇಳಬಾರ್ದು, ಏನಂತಿ?
ಹ್ಞೂ ರೀ.
ಮಗನ ಹೇಳಿದ್ರ ಇದ ಛತ್ರಿ ತಗಂದು ತುರ್ಕ್ಯಾ ಬಿಡ್ತಾನೆ. ನಡಿ.
ಹ್ಞೂ ಅವನ ಹಿಂಗೆಲ್ಲ ಅದನಿಲ್ಲ ಅವ ಗೌಡ್ರ ಮಗ.
ಹ್ಞೂ ಅಣ್ಣ.
ಅಲ್ಲೇ ಛತ್ರಿ, ಅವನು ಒಳ್ಳೇನ ಕೆಟ್ಟನ?
ಅದಣ್ಣ, ನನಗೆ ಒಂದು ಗೊತ್ತಾಗವಲ್ದ.
ಆದ್ರೂ ಏನ್ರ ಆಗ್ಲಿ ಸಿಂಗಾರಿ ಸೊಕ್ಕ ಮುರಿಯಾಕ ಊರಾಗ ಒಬ್ಬನ ಹುಟ್ಟಿದ್ ಬಿಳ್ಳೆ. ಏನಂತಿಲೇ ಛತ್ರಿ?
ಹೇ ಏನ ಗೊತ್ತಿಲ್ಲ ಬಿಡಣ ಅದು.
ಲೇ ನೋಡ್ಲಿ, ದೀಪಿಕಾ ಪಡ್ಕೊಣಿ ಎಂತ ಚಡ್ಡಿ ಹಾಕ್ಯಂದಾಳ, ಕಾಪಿ ಕಲರ್.
ಲೇ ಚಡ್ಡಿ ಹಾಕಿಂದ್ರ ಪಡು ಕೋಣೆ ಹೆಂಗ್ಲೇ ನೋಡೋದು?
ಏನ?
ಅಲ್ಲೇ ಸೀರೆ ಉಟ್ರ ಚಂದ ಕಾಣ್ತಾಳ, ಇದೇನ್ಲೇ ಕಾಪಿ ಕಲರ್ ಚಡ್ಡಿ?
ದೋಸ್ತ ಇಲ್ಲಿ ನೋಡಿ, ಈ ಹೀರೋಯಿನ್ ಶಾಪಿಂಗ್ ಹೋಗಾಕ ಒಂದ್ ಕಾರ್ ಇಟ್ಟಾಳಂತ, ಶೂಟಿಂಗ್ ಹೋಗಾಕ ಒಂದ್ ಕಾರ್ ಇಟ್ಟಾಳಂತ,
ಯಾರ್ಲೇ ಆಕಿ ಇಟ್ಟಾಕಿ?
ಆಲಿಯಾ ಭಟ್ ಇಟ್ಟಾಳಂತಲೇ.
ಏ ಏನ್ರಲಿ ಹುಡುಗ್ರಿ, ಅದು ಯಾರು ಬಟ್ಟಿಟ್ರ ಎಲ್ಲಿಟ್ರ?
ಥೂ ಏನದ ಯಾಕಾಕ ನೀನ ಬಟ್ ಅನ್ನದ ಆಕಿ ಅಡ್ರೆಸ್ ಐತಿ, ಏನ್ ಮಾತಾಡ್ತೀವ ಮರೆ ನೀನು?
ನನಗೇನ್ ಗೊತ್ತಿರ್ಲಿ ತಮ್ಮ, ಆಕಿ ಅಡ್ರೆಸ್ ಬಟ್ ಐತಿ ಅನ್ನೋದು. ಅದು ಹೋಗ್ಲಿ, ನೀವ್ ಹಿಂಗ್ love ಲವ್ಕೆ ಪೇಜ್ ಓದ್ಕೊಂಡು ಜೋಲ್ ಸುರ್ಸಿದ್ರ ಹಂಗ ಹೇಳ್ತಾನೆ ಅನ್ಕೊಂಡಿದ್ರ ತಮ್ಮರ್ ತಮ್ಮರ್ ನಾನೊಂದ್ ಸ್ವಲ್ಪ love ಲವ್ಕೆ ಓದ್ತಾನೆ.
ಹಾ ಓದ್ ಕಕ್ಕ ಓದ, ನೀನು ಓದೆ ಒಟ್ಟ ಕಣ್ ತುಂಬಿಸ್ಗೆ. ಬರ್ರಿ ಬಸ್ ಬಂದ್ ಬರ್ಲಿ,
ಏ ಬರ್ಲಿ ತಮ್ಮ.
ಓದಪ್ಪ ನೀನ.
ಅಯ್ಯೋ
ಏ ನಮಸ್ಕಾರಪ್ಪ ಡಂಬರ್ ಅಲ್ಲ ಮೆಂಬರ, ಅಲ್ಲಿ ಊರ್ ಹತ್ತಿ ಉರಿ ಆಗತತಿ, ನೀನ್ ಇಲ್ಲಿ ಪೇಪರ್ ಓದ್ಕಿಂತ ಕುಂತಿಯಲ್ಲೋ ಮರಯ.
ಏ ಮಂಪ ಸುಳೆ ಮಗನ, ನಾ ಎಲ್ಲಿ ಹೋಗ್ತಾನೆ ಅಲ್ಲೇ ಬರ್ತೀಯಲ್ಲಿ. ಊರು ಬೆಂಕಿ ಹತ್ತಿ ಉರಿಯಾಕತ್ತಿಲ್ಲ, ನೀ ಕುಡುದು ಕುಡುದು ನಿನ್ನ ಕಳ್ಳು ಉರಿಯಾಕತ್ತಾವು. ನೀ ಹಿಂಗ ಕುಡುದು ಕುಡುದು ಸತ್ತು ಹೋದೆ ಅಂದ್ರ ಮಗನ ನನ್ನ ಬಾಳ ಮತ್ತ ವಿದ್ವಿಗೆ ಬಾಳ ಕೊಟ್ಟಂಗಾಗಿತ್ತು. ಹೋಗಲೇ ಮಗನ.
ಏ ಮೆಂಬರ, ಅವನ ಅವನ ನಾನು ನೋಡಾಕತ್ತಾನಿ, ಊರಾಗ ಮನಿ ಮನಿ ಮನಿಗೆ ನೆಳ ಕೊಟ್ರಿ, ಇಪ್ಪತ್ನಾಲ್ಕು ಗಂಟೆನೂ ನೀರ್ ಹರಿಸ್ತ್ರಿ.
ಏನಪ್ಪಾ? ಹಾ ಹಾ ಹೌದು.
ನಮಗ ಒಂದು ಅರ್ಧ ತಾಸರ ಚಾಯ್ಸ್ ಓಟಿ ಎಕ್ಕ ಬಿಡ್ರಿ.
ಹಾ ಲೇ, ನೀ ಹಿಂಗ ಮಾತಾಡಕತ್ತಿ ಅಂದ್ರ ನನಗ ತಲಿಗೆ ಬಿ ಪಿ ಇರ್ತೈತಿ.
ಬಿ ಪಿ ಹೋದಲ್ರಿ. ಆ ನಾವು ಕೊಡ್ಸಿದ್ದ ಬ್ರ್ಯಾಂಡ್ ಬಿ ಪಿ ಕಡೆಗೆ ಅದನ್ನಾರ ಬಿಡ್ರಿ.
ಲೇ, ಈಗ ಅಂಗಡಿಯಾಗ ಚಾ ಕುಡ್ದು ಫ್ರೆಶ್ ಆಗಿ ಪೇಪರ್ ಓದಾಕ್ ಬಂದನಿ, ನನ್ ತಲಿ ಹಾಪ್ ಮಾಡ್ಬೇಡ, ಹೋಗ್ಲೇ ಮಗನ.
ಅಲ್ರಿ, ಇದೇನ ಗ್ರಂಥ ಎಲ್ಲ ನಿಮ್ಮ ಅಪ್ಪನ ಮನಿದನ?
ಹ ಅಲಾ ಮಗನ,
ನಮ್ದು ಹಕ್ಕ ಐತ್ರ ಹಕ್ಕ. ನಾನು ಪೇಪರ್ ಓದಾವಂದ್ರ ಓದಾವನ.
ಏನ ನೀನ್ ಪೇಪರ್ ಓದ್ತಿ?
ಏ ಮ್ಯಾನ್, ಹೆಬ್ಬಟ್ಗಳನ್ನೆಲ್ಲ ಮೆಂಬರ್ ಮಾಡಿ ನೀವ ಇಬ್ಬರು ಬಂದ್ ಸ್ಕೀಮ್ ನುಂಗ್ಬೇಕಂತ ಮಾಡ್ರಿ.
ಹಾ,
ನಮ್ಮಂತ ಎಜುಕೇಟೆಡ್ ಪೀಪಲ್ಗೆ ಗೊತ್ತಾಗಲ್ಲ ಅಂತ ಮಾಡ್ರಿ. I was taken my graduation from People World University,
Dharwad university ಕೇಳೇನಿ, ಮೈಸೂರು ಯೂನಿವರ್ಸಿಟಿ ಕೇಳೇನಿ, ಇದು ಯಾವ್ದಲೇ ಪೀಪಲ್ ವರ್ಲ್ಡ್ ಯೂನಿವರ್ಸಿಟಿ?
ಜಾನಪದ ಯೂನಿವರ್ಸಿಟಿ, ಗೊಟ್ಟಗೋಡಿ ಪೀಪಲ್ ವರ್ಲ್ಡ್ ಯೂನಿವರ್ಸಿಟಿ.
ಈಗೇನ್ಪಾ ನೀ ಪೇಪರ್ ಓದಕ್ ಹೋದಲ್ಲ, ಅಲ್ಲಿ ಕುತ್ಕೊಂಡು ಗಂಗಪ್ಪಣ್ಣ ಹತ್ರ ಪೇಪರ್ ಇಸ್ಕೊಂಡು ಓದು, ನನಗ ಡಿಸ್ಟರ್ಬ್ ಮಾಡ್ಬೇಡ, ತಿಳಿತಾ ಇಲ್ಲ ಮಗನ? ಏಯ್ ಕುತ್ಕ.
ಏ ಗಂಗಪ್ಪ, ಏ ಗಂಗಣ್ಣ, ಪೇಪರ್ ಕೊಡ ಓದಾಕ ಮೆಂಬರ್ ಕಷ್ಟ ಕೊಡ್ತೀಯಲ್ಲೋ ಮರ.
ಹಾ, ಎಣ್ಣೆ ಬೆಲೆ ಗಗನಕ್ಕೇರಿಸಿದ ಸರ್ಕಾರ.
ಏ ಮೆಂಬರ, ಎಣ್ಣಿ ರೇಟ್ ಗಗನಕ್ಕೆ ಹೋಗ್ಲಿ ಅದ. ನಾನು ರಾಕೆಟ್ನ್ಯಾಗ ಹೋಗಿ ಆದ್ರೂ ಕುಡಿದು ಬರ್ತೇನೆ ನಾನು.
ಥು, ನಾ ಹೇಳಿದ ಅಡಿಗೆ ಎಣ್ಣಿಲೆ.
ಹಾ, ಅಡಿಗೆ ಎಣ್ಣೆ ರೇಟನ?
ರಚಿತಾ ರಾಮ್ ಪಂಚಮಿ ಜೋಕಾಲಿ ಜೀಕುತ್ತಾ ಜೀಕುತ್ತಾ.
ಗಗನಕ್ಕೆ ಹಾರಿದರು.
ಲೇ, ಅದು ಗಗನ ಕಾರಿಲ್ಲಲೇ, ಜೋಕಾಲಿ ಜೀಕುತ್ತಾ ಜೀಕುತ್ತಾ ನಲಿದಾಡಲು ಅಂತ ಐತಿ.
ಅದು ಅಲ್ಲೇ ಸುನಿತಾ ವಿಲಿಯಮ್ಸ್ ಮತ್ತೆ ಗಗನಕ್ಕೆ ಹಾರಿದರು, ಇಲ್ಲೇ ಐತದು.
ಏಯ್, ಕನ್ಫ್ಯೂಸ್ ಮಾಡ್ಬೇಡ, ನೀ ಮನುಷ್ಯನಾಗ ಓದ್ಕಿಯ ಸುಮ್ನ.
ನೀವು ಮನಸ್ಸಿನಾಗ ಓದ್ಕಿರಿ, ನನಗೂ ಆಗಲ್ಲ.
ಆಗಲ್ಲ. ಏಯ್, ಹೆಂಗಾರ ಓದ್ಕಿಯ ಅತ್ತತ್ತ ಸರಿ ಅತ್ಲಾಗ ಗಬ್ಬು ವಾಸನಿ ನರಾಕತ್ತಿ ಮಗನ.
ಲಿಕ್ಕರ್ ಪರ್ಫ್ಯೂಮ್ ಸ್ಮೆಲ್ ಕುಡಿಯಕನು ಅದೃಷ್ಟ ಇಲ್ರಿ ಮುಂಡೆವ್ಕ.
ಇಪ್ಪತ್ತಾರು ವರ್ಷದ ಯುವಕ ಹಾವು ಕಚ್ಚಿ.
ಅಮರನಾದನು.
ಏಯ್, ಅಮರನಾದನು ಅಲ್ಲಲ್ಲಿ, ಸಾವಿಗೀಡಾದನು.
ಇಲ್ಲಿಲ್ಲ, ಅಮರನಾದನು.
ಯಾವನಾರ ಹಾವು ಕಚ್ಚಿ ಅಮರನ ಕಣಲ್ಲಿ, ಸಾವಿಗೀಡಾದನು, ಇಲ್ಲ ಸತ್ತು ಹೊಕ್ಕಾನ.
ಆ ಪೇಪರ್ನಾಗ ಸಾಯ್ಬೋದು, ಈ ಪೇಪರ್ನಾಗ ಸಂಗೊಳ್ಳಿ ರಾಯಣ್ಣಂದು ಆರ್ಟಿಕಲ್ ಬಂದೈತಿ, ಇತಿಹಾಸದಲ್ಲಿ ಅಮರನಾದನು.
ಏ, ಏನಾರ ಇರ್ಲಿ, ನಿನ್ ಪಾಟಿ ನೀ ಪೇಪರ್ ಓದ್ಕ್ಯ.
ನನಗೆ ಓದೋದು ಗೊತ್ತೈತಿ ತಗೋ, ನೀನು ಓದ.
ಗಂಡ ಹೆಂಡತಿಯರ ಮಧ್ಯೆ ಥು, ಏನ್ಲೆ ಅದ gajama?
gajama
ಗಂಡ ಹೆಂಡತಿಯರ ಮಧ್ಯೆ ಗಲಾಟೆ ಅಂತ ಇದೆ.
ಇರ್ಬೋದು, ಆದ್ರ ಅವ್ರದಲ್ರಿ gajama.
ಮತ್ತೇನ್ಲೆ ಮಾತಾಡಕತ್ತಿದಿ?
ಮೆಂಬರ, ಇಲ್ಲೇ ಶಿಪುತ್ರನ್ ಬಗ್ಗೆ ಬಂದೈತಿ ಹೆಡ್ಲೈನ್ಸ್ gajama.
ಹೋಗ್ಲಿ ಬಿಡು, gajama ನೆನ್ಸಾಕೋಬೇಡ. ಈಗರ ಜಳಕ ಮಾಡಿ ಬಂದನಿ, ನೀವ್ ಓದ್ ಓದ್. ರಶ್ಮಿಕಾ ಮಂದಣ್ಣನಿಗೆ
ವಿಜಯ ದೇವರಕೊಂಡ ಇವರಿಂದ ಶಂಕುಸ್ಥಾಪನೆ.
ಏನ್ ಹೇಳಕತ್ತಿಲಿ? ಇಲ್ಲಿ ನೋಡಿ ಏನಿದೆ, ರಶ್ಮಿಕಾ ಮಂದಣ್ಣನಿಗೆ ಮತ್ತೊಂದು ಫಿಲ್ಮಿಗೆ ಹೊಸ ಆಫರ್. ನಿನ್ನ ಮಾತು ಕೇಳಿ ಯಾವನಾರ ಏನಾರ ತಪ್ಪು ತಿಳ್ಕೊಂಡ.
ಇಲ್ಲಿ ನೋಡ್ರಿ, ಖಾಸಗಿ ಸ್ಕೂಲು ಕಟ್ಟಕತ್ತಾರಂತ, ಆದ್ರ ಶಂಕುಸ್ಥಾಪನೆ ವಿಜಯ್ ದೇವರಕೊಂಡ ಮಾಡ್ಯಾನಂತ.
ಆ ಪೇಪರ್ ಓದುತ್ತಾ ಓದುತ್ತಾ
ಸತ್ತು ಹೋದ ಪಂಚಾಯತಿ ಮೆಂಬರ್.
ಏ ನನಗ ಹೋಗಿ ಆಗಕತ್ತಿಲ್ಲ, ಏನ್ ಮಾತಾಡಕತ್ತಿ? ಅದು ಪೇಪರ್ ಓದುತ್ತಾ ಓದುತ್ತಾ ನಿದ್ರೆಗೆ ಜಾರಿದ ಬಾಲಿವುಡ್ ನಟ ಅಂತ ಐತಿ.
ರೇ ಇಲ್ಲಿ ನೋಡ್ರಿ, ಯಾವ್ದ ಊರ್ ಪಂಚಾಯತಿ ಮೆಂಬರ್ ಆಕ್ಸಿಡೆಂಟ್ನಾಗ ಸತ್ತು ಹೋದ ಅಂತ ಅದನ್ನ ಹೇಳಾಕತ್ತ ನಾನು.
ಊರ ಹೆಸರು ಚೇಂಜ್ ಐತಿ, ಅದು ನನ್ನ ಪುಣ್ಯ.
ಅದು ನನ್ನ ಕರ್ಮ.
ಆ
ಏನಿಲ್ಲ, ಓದು ಓದು.
ಏನ್ ಓದೋದು ನಿನ್ನ ಪಿಂಡ? ಬೆಳಗ್ ಬೆಳಗ್ಗೆ ಎದ್ದು ನನ್ ಮೂಡ ಹಾಳು ಮಾಡ್ತಿ. ತಗ ನೀನ ಓದ್ಕ್ಯ. ಏನ್ ಮಾಡ್ಲಿ, ಸಾಕ್ ಸಾಕಾಗಿ ಹೋಗುತ್ತೆ ಇಂಥವನ ಕಾಲಾಗ.
ಪಾಟೀಲ್ರ ಪಾಟೀಲ್ರ ಆರಾಮದೀರ?
ಹಾ ಹಾ ಆರಾಮದೇನ್ರಿ, ಹೇಳ್ರಿ ಏನ?
ಅದ ರೀ ಪಾಟೀಲ್ರ, ನಾವ್ ನಿಮ್ಮನ್ನ ಏನ ಅನ್ಕೊಂಡಿದ್ವಿ.
ಏನ್ ಅನ್ಕೊಂಡಿದ್ರಿಲಿ?
ಹೋಲಿ ಬಿಡ್ರಿ, ನಿಮ್ ಜೊತೆಗೆ ಏನ ಮಾತಾಡ್ಬೇಕೈತ್ರಿ ಪಾಟೀಲ್ರ.
ಹಾ ಏನ್ ಹೇಳ್ರಿಲಿ?
ನಾವ್ ನಿಮ್ಮನ್ನ ದೋಸ್ತ ಅಂತ ತಿಳ್ಕೊಂಡವ್ರಿ ಪಾಟೀಲ್ರ, ನಾವು ನೀವು ಒಂದ ಅಂತಂದ್ ಹಿಂಗ ಹೇಳಾಕತ್ತಾನ.
ಹೇಳ್ರಿಲಿ, ಜಾಸ್ತಿ ಮಸ್ಕ ಹೊಡಿಬ್ಯಾಡ್ರಿ, ಅದಕ್ ಬಂದಿರಿ ಅಂತಂದ.
ಹಾ ಅದ ರೀ, ನಿಮ್ ಸೊಸಿ ಅದಾಳಲ್ರಿ?
ನಮ್ ಸಸಿ ಇಲ್ರಿಲಿ, ಅದ ಬ್ಯಾರೆ ಊರಿಗೆ ಮುಂಡಿ ಕೊಡಕ್ ಹೋಗ್ಯಾಳ, ಇನ್ನು ಬಂದಿಲ್ಲ.
ಆ ಅದು ಗೊತ್ ಬಿಡ್ರಿ. ಆ ಅದ ರೀ, ನಾನು ಆಕಿನ್ love ಮಾಡ್ಬೇಕಂತ ಮಾಡಿದ್ರಿ. ನೀವ್ ಹೆಂಗಾರ ಮಾಡಿ ನಮ್ love ಸಪೋರ್ಟ್ ಮಾಡ್ರಿ, ಬಾಳ ಒಳ್ಳೇದಾಕೈತಿ.